ಬುರುಡೆ ಪ್ರಕರಣದ ಚಿನ್ನಯ್ಯ ಪತ್ನಿಗೆ ಜೀವ ಭಯ ಇದ್ರೆ ನಾವು ರಕ್ಷಣೆ ಕೊಡುತ್ತೇವೆ ಎಂದು ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದರು. ತುಮಕೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬುರುಡೆ ಚೆನ್ನಯ್ಯ ಪತ್ನಿಗೆ ಜೀವ ಭಯ ಇದ್ರೆ ರಕ್ಷಣೆ ಕೊಡುತ್ತೇವೆ, ಖಂಡಿತವಾಗಿಯೂ ಕೊಡುತ್ತೇವೆ. ಯಾಕೆ ಅಂದ್ರೆ ಇದು ಬಹಳ ದೊಡ್ಡ ತನಿಖೆ ನಡೆದಿರುವುದು. ಹೀಗಾಗಿ ಯಾರಿಗೆ ತೊಂದರೆ ಆಗುತ್ತದೆಯೋ ಅಂತವರಿಗೆ ಪೊಲೀಸ್ ಇಲಾಖೆ ರಕ್ಷಣೆ ಕೊಡುತ್ತದೆ. ಧರ್ಮಸ್ಥಳ ಪ್ರಕರಣ ಸಿಬಿಐಗೆ ಕೊಡೋ ಬಗ್ಗೆ ಚರ್ಚೆ ಇನ್ನೂ ನಡೆದಿಲ್ಲ. ಎಸ್ಐಟಿ ಮುಂದುವರಿಯುತ್ತಿದೆ. ಮಧ್ಯಂತರ ವರದಿಯಾಗಲಿ ಅಥವಾ ಚಾರ್ಜ್ ಶೀಟ್ ಸಲ್ಲಿಸುವ ಯಾವ ಹಂತವೂ ತಲುಪಿಲ್ಲ. ಆದ್ರೆ ತನಿಖೆ ಆದಷ್ಟು ಬೇಗ ಮುಗಿಸುವಂತೆ ಸೂಚಿಸಿದ್ದೇವೆ. ನಿರ್ದಿಷ್ಟವಾಗಿ ಇಷ್ಟೇ ದಿನದಲ್ಲಿ ಮುಗಿಸಿ ಅಂತ ಹೇಳಲು ಬರಲ್ಲ. ಏನೆಲ್ಲ ಪುರಾವೆಗಳು, ಸಾಕ್ಷಿಗಳು ಸಿಗುತ್ತವೆ ಅದನ್ನೆಲ್ಲ ನೋಡಿ ಬೇಗ ಮುಗಿಸಿಕೊಡಿ ಅಂತ ಕೇಳಿದ್ದೇವೆ ಎಂದರು.
ಪದ್ಧತಿ ಇದೆ, ಅದು ಧಾರ್ಮಿಕ ಪದ್ಧತಿ. ಆ ಕೆಂಪು ಬಣ್ಣ ಇವತ್ತು. ಹಾಗಾಗಿ ನಮ್ಮ ಎಲ್ಲ ತಾಯಂದಿರು, ಸಹೋದರಿಯರು ಎಲ್ಲ ಕೆಂಪು ಸೀರೆ ಉಟ್ಕೊಂಡ್ಬಂದಿದ್ದಾರೆ. ನೀವು ಕೆಲವರೆಲ್ಲ ಕೆಂಪು ಟೀ ಶರ್ಟ್ ಹಾಕ್ಕೊಂಡಿದ್ದೀರಿ. ನಿಮಗೂ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ.
ಈಗ
ಈಗ
ಕ್ಯಾಬಿನೆಟ್ ರೀಸಫಲ್ ಆಗುತ್ತೆ ಸರ್.
ನನಗೆ ಗೊತ್ತಿಲ್ಲ ಅಲ್ಲ ಅದು, ನನಗೇನು ಗೊತ್ತು?
ಸಲೀಂ ಅಹಮದ್ ಅವರು ಡೆಲ್ಲಿಯಲ್ಲಿ ಹೇಳಿದ್ದಾರೆ.
ಸರ್, ಈಗ ಧರ್ಮಸ್ಥಳದ ವಿಚಾರದಲ್ಲಿ ಸರ್, ಈಗ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೆಂಡತಿ ಜೀವ ಬೆದರಿಕೆ ಇದೆ, ನನಗೆ ರಕ್ಷಣೆ ಕೊಡಿ ಅಂತ ಕೇಳಿದ್ರು.
ಹಾಂ, ಆ ರೀತಿ ಏನಾದರೂ ಕಂಡು ಬಂದರೆ ರಕ್ಷಣೆ ಕೊಡ್ತೇವೆ, ರಕ್ಷಣೆ ಖಂಡಿತವಾಗಿ ಕೊಡ್ತೇವೆ. ಯಾಕಂದರೆ ಇದು ಭಾಳ ಒಂದು ದೊಡ್ಡ ತನಿಖೆ ನಡೀತಾ ಇರ್ತಕ್ಕಂಥ, ಹಾಗಾಗಿ ಯಾರಿಗೆ ತೊಂದರೆ ಆಗ್ತದೆ, ಸತ್ಯವನ್ನು ಹೊರಗೆ ತರೋದಕ್ಕೆ ತೊಂದರೆ ಆಗ್ತದೆ ಅನ್ನೋರಿಗೆ ರಕ್ಷಣೆಯನ್ನು ಖಂಡಿತವಾಗಿ ಪೊಲೀಸ್ ಇಲಾಖೆ ಕೊಡುತ್ತೆ.
CID ಕೊಡ್ತಾರೆ, CID ಕೊಡ್ತಾರೆ, ಸರ್ಕಾರ ಚಿಂತನೆ.
ಸಿಬಿಐಗೆ ಬೇಕು ಅಂತ ಕೊಡಬೇಕು ಅನ್ನೋದು ಒತ್ತಾಯ ಇದೆ.
ನಾನು
ಆ ಥರ ಏನೋ ಆಗುತ್ತಾ?
ಆ ರೀತಿ ಚರ್ಚೆ ಏನೂ ನಡೆದಿಲ್ಲ. ಗೊತ್ತಾದರೆ ನಿಮಗೆ ಫಸ್ಟ್ ಹೇಳೋದು.
SITನೇ ಮುಂದುವರಿಯುತ್ತೆ ಸರ್ ಈ ವಿಚಾರ?
SIT ಮುಂದುವರಿತಾ ಇದೆಯಲ್ಲ,
ಚಾರ್ಜ್ ಶೀಟ್ ಏನಾದರೂ ಸಲ್ಲಿಕೆ ಆಗುವಂಥದ್ದು?
ಮಧ್ಯಂತರ ವರದಿ ಆ ಥರ.
ಇಲ್ಲ, ಆ ರೀತಿ ಏನು ಕಾಣಲಿಲ್ಲ.
ಚಾರ್ಜ್ ಶೀಟ್ ಆ ಥರ
ಆ ರೀತಿ ಮಧ್ಯಂತರವಾದಂಥ ವರದಿ ಆಗಲಿ ಚಾರ್ಜ್ ಶೀಟ್ ಆಗಲಿ ಏನು ಕಾಣಲಿಲ್ಲ.
ಚಾರ್ಜ್
ಅದು ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದ್ದೇವೆ. ಅದು ತನಿಖೆ ನಿರ್ದಿಷ್ಟವಾಗಿ ಇಷ್ಟೇ ದಿವಸದಲ್ಲಿ ಅಥವಾ ಹೀಗೆ ಮುಗಿಸ್ಬೇಕು ಅಂತ ಹೇಳಕ್ಕೆ ಬರೋದಿಲ್ಲ. ಅದನ್ನು ಆದರೂ ಕೂಡ ಏನೆಲ್ಲ ಪುರಾವೆಗಳು, ಎವಿಡೆನ್ಸ್ಗಳು ಸಿಕ್ಕತ್ತೆ ಅದನ್ನು ನೋಡಿಕೊಂಡು ಬೇಗ ಮುಗಿಸ್ಕೊಡಿ ಅಂತ ಹೇಳಿದ್ದೇವೆ.
ಈ ಜಾತಿ ಗಣತಿ ವಿಚಾರದಲ್ಲೂ ಕೂಡ ಸ್ಟೇ ತರಕ್ಕೆ ಹೋಗಿದ್ದಾರೆ. ಇವತ್ತೇನೋ ಅದೇ ಮಧ್ಯಂತರ ಆದೇಶ ಇದೆ ಅಂತ ಹೇಳ್ತಾರೆ. ಏನಾಗ್ಬೋದಾ?
ಗೊತ್ತಿಲ್ಲ ನನಗೆ. ಸ್ಟೇ ಅಲ್ಲ, ಕೋರ್ಟಿಗೆ ಹೋಗಿರೋದು ಭಾಳ ಜನ ಕೋರ್ಟಿಗೆಲ್ಲ ಹೋಗಿದ್ದಾರೆ.
ಹೌದು ಹೌದು ಹೌದು.
ಆದರೆ ತೀರ್ಪು ಏನು ಬರುತ್ತೆ ಕಾಯ್ದು ನೋಡೋಣ.
ಇವತ್ತು ಮಧ್ಯಂತರ ಆದೇಶ ಇದೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.